ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ಅವ್ಯವಸ್ಥೆಯ ಆಗರವೇ ಲಿಂಗಸೂರ್ ಸಂತೆ ಬಜಾರ್. ಸಭೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಹಾಗೂ ಬೇಜವಾಬ್ದಾರಿತನಕ್ಕೆ ನಿದರ್ಶನ ಎನ್ನುವ ಹಾಗೆ ಇದೆ ಶನಿವಾರದ ಲಿಂಗಸೂರಿನ ವಾರದ ಸಂತೆ. ಲಿಂಗಸೂರು ನಗರದ ಹೃದಯ ಭಾಗವಾದ ಐದನೇ ವಾರ್ಡಿನಲ್ಲಿ ನಡೆಯುವ ವಾರದ ಸಂತೆ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದೆ ವ್ಯಾಪಾರಕ್ಕೆ ಬರುವ ಜನರು ಅನುಭವಿಸುವ ಗೋಳು ಹಾಗೂ ಐದನೇ ವಾರ್ಡಿನ ಜನರು ಅನುಭವಿಸುವ ಯಾತನೆ ಮಾತಿನಲ್ಲಿ ವರ್ಣಿಸಲು ಸಾಧ್ಯವೇ ಇಲ್ಲ. ದೂರದ ಊರುಗಳಿಂದ ವ್ಯಾಪಾರಕ್ಕಾಗಿ ಬರುವ ವ್ಯಾಪಾರಸ್ಥರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವಾದ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ, ವ್ಯಾಪಾರ ಮಾಡಲು ಸರಿಯಾದ ಜಾಗ ಎಲ್ಲವೂ ಮರೀಚಿಕೆಯಾಗಿದೆ. ಗಟರು ನೀರಿನ ಹೊಲಸಿನಲ್ಲಿ ಕಾಯಿಪಲ್ಯ ಮಾರುವುದು, ಹಣ್ಣು ಹಂಪಲ ಮಾರುವುದು, ಮಿಠಾಯಿ ಅಂಗಡಿಗಳನ್ನು ಹಚ್ಚಿಕೊಂಡು ವ್ಯಾಪಾರ ಮಾಡುವುದನ್ನು ನೋಡಿದಾಗ ನಮ್ಮನ್ನು ಆಳುವ ಜನರ ಬಗ್ಗೆ ಆಕ್ರೋಶ ಬರುವುದರಲ್ಲಿ ಎರಡು ಮಾತಿಲ್ಲ. ಈ ಸಲದ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಐದನೇ ವಾರ್ಡಿನಲ್ಲಿ ಹೆಚ್ಚಿನ ಓಟು ಗಳಿಸಿದ ಮಾನಪ್ಪ ಡಿ ವಜ್ಜಲ್ ಅವರು ಎಲೆಕ್ಷನ್ ನಂತರ ಐದನೇ ವಾರ್ಡಿನ ಕಡೆ ಮುಖ ಕೂಡ ಮಾಡಿಲ್ಲ. ಲಿಂಗಸೂರಿನಲ್ಲಿ ಆ ವಾರ್ಡ್ ಈ ಇರೋ ಬಗ್ಗೆ ಕೂಡ ಅವರಿಗೆ ಮಾಹಿತಿ ಇಲ್ಲ ಎಂದು ಕಾಣುತ್ತೆ. ಕನಿಷ್ಠ ಎರಡೂವರೆ ಸಾವಿರ ಜನಸಂಖ್ಯೆ ಉಳ್ಳ ಈ ವಾರ್ಡಿನಲ್ಲಿ ಮಹಿಳೆಯರಿಗೆ ಸರಿಯಾದ ಶೌಚಾಲಯದ ವ್ಯವಸ್ಥೆ ಮಾಡಲು ಕೂಡ ಶಾಸಕರು ವಿಫಲರಾಗಿದ್ದಾರೆ. ನಮ್ಮನ್ನು ಆಳುವ ಶಾಸಕರು ಹೀಗಿರುವಾಗ ನಗರಸಭೆ ಅಧಿಕಾರಿಗಳ ಬಗ್ಗೆ ಏನು ಹೇಳಬೇಕು? ಪ್ರತಿನಿತ್ಯ ಈ ಅವ್ಯವಸ್ಥೆಯಿಂದ ಜನರು ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ನಗರಸಭೆ ಅಧಿಕಾರಿಗಳಾಗಲಿ, ಆರೋಗ್ಯ ಅಧಿಕಾರಿಗಳಾಗಲಿ, ಈ ವಾರ್ಡಿನ ಕೌನ್ಸಿಲರ್ ಆಗಲಿ ಜನರ ಸಮಸ್ಯೆ ಸರಿದೂಗಿಸೋದು ದೂರದ ಮಾತು, ಕೇಳುವ ಗೋಳಿಗೂ ಕೂಡ ಹೋಗುವುದಿಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಗತಿಸಿದರೂ ಇನ್ನೂ ನಾವು ಮಹಿಳೆಯರ ಶೌಚಾಲಯದ ಬಗ್ಗೆ ಬೇಡಬೇಕಾದ ದುರ್ಗತಿಯಲ್ಲಿದ್ದರೆ ಜನರೇ ತೀರ್ಮಾನಿಸಬೇಕು, ನಮಗೆ ಇಂಥ ಅಧಿಕಾರಿಗಳು ಬೇಕಾ, ಇಂಥ ರಾಜಕೀಯ ನಾಯಕರುಗಳು ಬೇಕಾ? ವರದಿ ಸಾದಿಕ್ ಶಾಲಿ, BOSS Tv, ಲಿಂಗಸ್ಗೂರ್.
ಬಂದಿಲ್ಲ, ಯಾರು ಕೇಳೇ ಇಲ್ಲ ಅದನ್ನ.
ಈಗ ಹೊಲ್ಸ್ನ್ಯಾಗ ಕುಂತು ಮೂರು
ಬೇಕಾದ್ರೆ ಬರ್ರಿ, ಸಾಕಾರ ಬಿಡ್ರಿ ಅಂತಾರೆ ಅವ್ರು. ನೀವು ಬೇಕಿತ್ತು ಬೇಡ ಹೋಗ್ರಿ, ನಿಮ್ಮ ಮನೆ.
ಬರ್ರಿ ಇಲ್ಲ ಬಿಡ್ರಿ ಯಾರು ಕರೆ ಬಂದಿವಲ್ಲ ಅಂತಾರೆ, ಹೆಚ್ಚು ಕಡಿಮೆ ಆದ್ರೆ.
ನಿಮ್ಮ ತಿಪ್ಪಲ ಅದು, ನಾವೇ ಮಾಡಮ್ಮ.
ಇಲ್ಲಿ ರಿಸಸ್ ಹೋಗಕ್ಕಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಒಟ್ಟು ಏನೇನಿಲ್ಲ.
ಶೌಚಾಲಯ ವ್ಯವಸ್ಥೆ ಇಲ್ಲ.
ಇಲ್ಲ, ಒಟ್ಟ ಇಲ್ಲ ರೀ, ಏನೇನಿಲ್ಲ ರೀ.
ಕುಡಿಯೋ ನೀರು.
ಕುಡಿಯೋ ನೀರು ಇಲ್ಲ ರೀ, ಕುಡಿಯೋ ನೀರಿಲ್ಲ. ನಾವು ಮೊನ್ನೆ ಬ- ಬರೀ ಇಪ್ಪತ್ತು ರೂಪಾಯಿ ಬಾಟ್ಲಿ ತಗೋಬೇಕು, ನೀರು ಕುಡಿಬೇಕು.
ಕುಡಿಬೇಕ್ರಿ ಅಷ್ಟೇ. ಎಲ್ಲಿ ಯಾರು ಒಂದು ಬಿಟ್ರು ನೀರಿಲ್ಲ, ಒಂದು ಬೋರ್.
ಏನೇನ್
ನೋಡಿ, ನಿಮ್ಗೆ ಎಷ್ಟು ಸ್ಮೆಲ್ ಬರಕತ್ತೈತಿ.
ಮಳೆಗಾಲದಾಗ ನೀರೆಲ್ಲ ಅಷ್ಟು
ಪೂರಾ ಬೇಸರ ಆಗ್ಬಿಡೋದು.
ಅಂಗಡಿಯಾಗ.
ಯಾವುದಕ್ಕೂ ಇದು ಒಟ್ಟ ಇದು ಇಲ್ರಿ ಇಲ್ಲಿ.
ಟ್ಯಾಕ್ಸ್ ವಸೂಲು ಮಾಡ್ತಾರ?
ಈಗ ಲಾಕ್ಡೌನ್ ಇಲ್ರಿ,
ಎರಡು ವರ್ಷ
ಲಾಕ್ಡೌನ್ ಟ್ಯಾಕ್ಸ್ ಒಟ್ಟ ಯಾರು ಬಂದಿಲ್ರಿ.
ಏನ್ ವ್ಯಾಪಾರ ಮಾಡ್ತಾರ ತಾವು?
ಎಲ್ಲ ಬೆಳ್ಳುಳ್ಳಿ ಮಸಾಲೆ, ತಂಬಾಕು ವ್ಯಾಪಾರ, ಕಾಯಿಪಲ್ಯ ಎಲ್ಲ ಅದಾವ್ರಿ, ಎಲ್ಲಾರು ಅದೀವ್ರಿ.
ಮಸಾಲೆ, ಕಾಯಿಪಲ್ಯ,
ಕಾಯಿ ಪಲ್ಯ ಮಾರೋರು ನೋಡ್ರಿ.
ಕಿರಾಣಿ ವ್ಯಾಪಾರ.
ಮಸಾಲೆ ತಂಬಾಕದಾರ, ಬೆಳ್ಳುಳ್ಳಿ ಅದಾರ, ಕಾಯಿಪಲ್ಯ, ಬಜ್ಜಿ ಮಿರ್ಚಿ ಮಾಡ್ರದಾರ,
ಮಸಾಲೆ ವ್ಯಾಪಾರ ಮಾಡ್ತೀವಿ ನಾವು, ಬೆಳ್ಳುಳ್ಳಿ ಮಸಾಲೆ ವ್ಯಾಪಾರ ಮಾಡ್ತೀವಿ.
ಯಾವುದೇ ಅನುಕೂಲ ಇಲ್ರಿ ನಮ್ಗೆ ಒಟ್ಟ ಇಲ್ಲಿ. ನೀರಿಂದ ಆಗಲಿ, ಬಿಸ್ನೆಸ್ ಆಗಲಿ, ಒಟ್ಟು ಯಾವ್ದು ಯಾವ್ದು ಅನುಕೂಲ ಇಲ್ರಿ ಒಟ್ಟ ಇಲ್ಲಿ.
ಎಲೆ ಅಡಿಕೆ ಮಾಡ್ರಂದಾರ.
ಈ ಸಂದರ್ಭದಲ್ಲಿ ಶಾಸಕರಿಗೆ ಏನ್ ಹೇಳಕ್ ಬಯಸ್ತಾರ ನೀವು? ನಿಮ್ಮ ಶಾಸಕರು
ಶಾಸಕರು ಒಳ್ಳೆ ನೋಡಕಲ್ರಿ ಯಾವ ಊರಿಗೆ ನೋಡೋರು ಇಲ್ಲಿ ಏನ್ ಮಾಡ್ತಾರ?
ಅವ್ರು ಬಂದು ಇಲ್ಲಿ ನೋಡಿ ಕೇಸಿ ಸ್ವಲ್ಪ ಏನಾರ ನಮ್ಮ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳ್ತೀವ್ರಿ.
ಏನ್ ಹೇಳ್ಬೇಕು ಅವ್ರಿಗೆ? ಮುನ್ಸಿಪಾಲ್ಟಿ
ಮಾರ್ಕೆಟ್ ಹ್ಞೂ
ಏನ್ ಹೇಳಲ್ಲ, ಸ್ವಚ್ಛತೆ ಮಾಡಿ ಕೊಡ್ರಿ, ನಮ್ಗೆ ಅಷ್ಟ ಬೇಕಾಗಿದ್ರು, ನಮ್ಗೆ ಏನ್ ಹೆಚ್ಚಿನ ಆಸೆ ಇಲ್ಲ.
ಸ್ವಲ್ಪ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ರೆ ಸಾಕ್ರಿ.
ಇಲ್ಲ, ಮೊದ್ಲು ಇದು ಸಾಫ್ ಮಾಡ್ರಿ ನಮ್ಗೆ ಎಲ್ಲಾರು ಸ್ವಲ್ಪ ಅನುಕೂಲ
ಇದು ಸಾಫ್ ಮಾಡ್ರಿ, ನಮ್ಗೆ ಮಾಡ್ರಿ ನೀರಿನ ಗೀರಿನ ಆಮೇಲೆ ನೋಡೋಣ.
ಅಲ್ಲಿ ನೋಡ್ರಿ, ಕಾಯಿಗಡ್ಡಿ ನೋಡ್ರಿ.
ಅದು ಸ್ವಲ್ಪ ತುಪ್ಪರಿ ಸರ್.
ಇಲ್ಲಿ ನೋಡ್ರಿ, ಬರ್ರಿ, ಅಲ್ಲಿ ಬರ್ರಿ ಸರ್,
ನೋಡ್ರಿ, ಕಾಯಿಗಡ್ಡಿಯಾಗ ಹೆಂಗ್ ಕೂತಾರ ನೋಡಿ.
ನೋಡ್ರಿ, ಅಂತ ಹೊಲಸಿನಾಗ ಕುಂತು ವ್ಯಾಪಾರ ಮಾಡ್ಬೇಕು.
ಅಲ್ಲಿ ಬರ್ರಿ ಸರ್. ಅಲ್ಲೇ ಕುಂತು ವ್ಯಾಪಾರ ವ್ಯಾಪಾರ ಮಾಡತ್ತಾರ ನೋಡ್ರಿ.
ಇದು ತಿನ್ನೋದು ವ್ಯಾಪಾರ ಅದ ಕಾಯಿಪಲ್ಯ.
ಇದು ಗಲೀಜು ರೀ, ಗಲೀಜ್ ಮ್ಯಾಗೆಲ್ಲ.
ಸ್ಮೆಲ್ಲಿಂಗ್
ಇಲ್ಲಿ ನೋಡ್ರಿ, ಈ ಸ್ಮೆಲ್ ನಿಂದ್ರಾಗ ನಿಮ್ಗಾರ ಆಗತ್ತೆ ನೋಡ್ರಿ.
ತಿನ್ನೋದು ಅಂತ ಸರ್.
ನೋಡ್ರಿ ಹೆಂಗ್ ಹಚ್ಕೊಂಡ್ ಕುಂತಾರ.
ಅದ್ ನೋಡ್ರಿ, ತರಕಾರಿ ಅಂತ
ಅಲ್ಲಿ ನೋಡ್ರಿ.
ಪರಿಸ್ಥಿತಿ ಹೆಂಗೈತಿ ಇಲ್ಲಿ.
ಹೊಲಸಿನಾಗ ಹಚ್ಚಿ ತರಕೊಂತೀವಿ.
ನಮ್ಗೆ ಇಲ್ಲಿ ಕುಂದ್ರಕ್ಕೆ ಜಾಗ ಮುಂದೆ ಕುಂದ್ರಿ.
ಹೆಂಗ್ ನೋಡ್ರಿ.
ಈ ನೋಡ್ರಿ, ಸುತ್ತಾರ ನೀರು.
ಎಲ್ಲ ಹೊಲಸ ಅಂತ ಅಂತರ ತರಕಾರಿ ತಿನ್ಬೇಕ್ರೆ.
ಒಂದು ಸ್ವಲ್ಪ ಮಳೆ ಬಂತ ಸೀರ್ ನೀರು.
ಇನ್ಫೆಕ್ಷನ್ ಆಗಿ ಮತ್ತೆ ಏನಾರ ಒಂದು ಅನಾಹುತ ಆಗುತ್ತಲ್ರಿ ಇಲ್ಲಿ.
ये तरकारी पूरे गांव के लोग खाना सकते।
ಅಲ್ಲಿ ನೋಡ್ರಿ ಸರ್, ಮುಂದಾಗ ಅಲ್ಲಿ ನೋಡ್ರಿ.
ಏನ್ರಿ, ಇದರಿಂದ ನಿಮ್ಗೆ ತೊಂದರೆ ಆಗ್ತಿದೆನಾ?
ಹೇಳ್ರಿ ಮತ್ತೆ ನಿಮ್ಗೆ ಏನ್ ತೊಂದ್ರೆ ಆಗುತ್ತೆ ಹೇಳ್ರಿ ಸ್ವಲ್ಪ.
ಸಂಬಂಧಪಟ್ಟ ಮುನ್ಸಿಪಾಲ್ಟಿ ಯಾರು ಬಂದಿಲ್ಲ ನಿಮ್ ಕಡೆ? Thank you for watching our video. Please share and subscribe our channel.